ಇದೇನಿದು, ಈ ಮನ್ಯಾಗ ಯಾರು ಹೆಂಗದಿ ಅಂತಾನೂ ಕೇಳವಲ್ರು. ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸ ಮಾಡ್ತಾರ. ಬಟ್ಟಿ ಚೇಂಜ್ ಮಾಡಂತ ಕರ್ಕೊಂಡು ಚೇಂಜ್ ಮಾಡ್ಸ್ಕೊಂಡ್ ಬಂದ್ಲಿಕ್ಕಿ ನಮ್ಮ ಅತ್ತಿ. ಏನ್ ಮಾಡ್ಲಾ ನೀಗ? ಏ, ನೀನ ಹೌದಿಲ್ಲ ಹೊಸ್ದಾಗಿ ಬಂದಿರೋದ್ ನಮ್ಮ ಮನೆಗೆ ಕೆಲ್ಸಕ್ಕ? ಅಲ್ಲ, ನಾನು ಈ ಮನೆ ಕೆಲ್ಸಕ್ಕೆ ಅಲ್ಲ, ನಾನು ಈ ಮನೆ ಸೊಸಿ, ದೊಡ್ಡ ಸೊಸಿ ನಾನು, ಗೊತ್ತನ? <laughs> ಅದ ಅದ ಸೊಸಿ ನಾನು ಅಂತ ನಾನು ಕೇಳ್ದೆ. ಸೊಸಿ ಅಂದ್ರೆ ಕೆಲಸಕ್ಕೆ ಅಲ್ಲ, ಎಲ್ಲ ಕೆಲ್ಸನೂ ಮಾಡ್ಬೇಕಾಗಿರೋದ ನಿಂದ ಕರ್ತವ್ಯ. ಏನ್ ಮಾಡತ್ತಿ ಇಲ್ಲಿ ಕುತ್ಕೊಂಡ್ ನೀನು? ಆ ಮಗು ಅಷ್ಟ್ ಅಳಕತ್ತೈತಿ ಕೂಸು, ಗೊತ್ತಾಗೋಲ್ದ ನಿಂಗ? ಹೊತ್ತೊತ್ತಿಗೆ ವ್ಯಾಳ ವ್ಯಾಳಕ್ ಸರಿಯಾಗಿ ಆಕಿ ಅದಕ್ಕ ಹಾಲು ಕೊಡ್ಬೇಕು ಕೂಸಿಗೆ. ಹೋಗ್ ಸುಮ್ನೆ ಎದ್ದ, ಇಲ್ಲಿ ಕುತ್ಕೊಂಡ್ ಕುಂತ್ಬಿಟ್ಟಾಳ. ಅದ್ನೆಲ್ಲ ಹೇಳಕ್ ನೀನ್ ಯಾರು? ನೀನೇ ಈ ಮನಿ ಕೆಲ್ಸಕ್ಕೆನ? ನನಗೇನಂತ ಕರ್ಮ ಇಲ್ಲ ಈ ಮನಿ ಕೆಲಸಕ್ಕೆ ಆಗಾಕ. ಈ ಮನಿ ದೊಡ್ಡ ಮಗಳು ನಾನು, ಶಶಿಕಲಾ ಅಂತ ಹೇಳ ನಾನು. ನಿನಗಿಬ್ರು ನಾದ್ನೇರ್ ಅದಾರ ಅಂತ ಹೇಳಾರಿಲ್ಲ? ದೊಡ್ಡಕ್ಕಿ ನಾನು, ದೊಡ್ಡ ನಾದ್ನಿ. ತಗ್ಗಿ ಬಗ್ಗಿ ನಡೆದ್ರ ಈ ಮನ್ಯಾಗ ಉಳ್ಕತ್ತಿದಿ, ಇಲ್ಲ ಅಂದ್ರ ಆಕಿ ಹೋಗ್ಯಾಳಲ್ಲ ಈಗ ದೊಡ್ಡಕ್ಕಿ, ನಮ್ಮ ಅಣ್ಣನ ಹೆಂಡತಿ. ಹಂಗ ನೀನು ಹೆಸರು ಹೇಳಕ್ಕೂ ಗುತ್ತಗಕ್ಕೂ ಆಗೋದಿಲ್ಲ. ಹಂಗ ಹೊಕ್ಕಿ ನೋಡು. ನನ್ ಜೊತೆಗೆ ಇವನ್ನೆಲ್ಲ ಇಟ್ಕೋಬೇಡ, ಮತ್ತ ಹಲ್ಲ ಮುರಿದು ಬಿಡ್ತೀನಿ. ಆತು. ಶಶಕ್ಕ ನೋಡ್ಲೆ, ಹೇಳಕತ್ತೀನಿ ನಾನು, ನನಗೆ ಮರ್ಯಾದಿಲ್ಲ. ಆ ಕೂಸು ಅಷ್ಟು ಅಳಕತ್ತೈತಿಲ್ಲ ಅಲ್ಲಿ, ಅದನ್ನ ಸಮಾಧಾನ ಮಾಡೋದ್ ಬಿಟ್ಟು ಇಲ್ಲಿ ಬಂದ್ ಕುಂತಾಳ ಆರಾಮ್ ಗಾಳಿಗೆ ಕಾಲ್ ಚಚ್ಕೊಂಡ. ಅದಕ್ಕ ಸರಿ ಹೇಳಿ ನೋಡು. ಕೇಳವಲ್ದ ನಿಂಗ? ಇಡೀ ಮನಿ ಹಾರ್ ಬಿಡಂಗ ಅಳಕತ್ತದ ಕೂಸು, ನಿನ್ ಕೇಳವಲ್ದ ದನಿ? ನೀವ್ಯಾರು? ನಾನು ಚಂದ್ರಕಲಾ, ಎರಡನೇ ಮಗಳು. ನಿನಗೆ ಎರಡನೇ ನಾದ್ನಿ ಈ ಮನ್ಯಾಗ. ನಮ್ಮಿಬ್ಬರ್ದ ಈ ಮನ್ಯಾಗ ಎಲ್ಲ ನಡೆಯೋದು, ಬೇರೆ ಯಾರ್ದು ನಡೆಯಲ್ಲ. ಸೊಸ್ತಾರನ್ನರೆಲ್ಲರೂ ಹೆಸ್ರಿಗೆ ಮಾತ್ರ. ಈ ಮನಿ ಕೆಲಸ ಮಾಡ್ಕೊಂಡು ಅಚ್ಚುಕಟ್ಟಾಗಿದ್ರ ಈ ಮನ್ಯಾಗ ಉಳಗಾಲ ನಿಮಗ. ಇಲ್ಲ ಆ ದೇವ್ರೇ ಕಾಪಾಡ್ಬೇಕು ನಿಮ್ಮನ್ನ. ಬರ ಅಕ್ಕ, ಗೋಡಂಬಿ ದ್ರಾಕ್ಷಿನ ತಗೊಂಬಂದಾರಂತ, ಮೂಟಿ ಒಳಗೆಲ್ಲ ಬಿಚ್ಚಿ ಬಟ್ಲಕ್ ಹಾಕಿಟ್ಟಾಳಂತ ಅವ್ವ. ಬಾ, ತಿನ್ನಕ್ ಹೋಗಣ. ಹೌದಾ? ನಡಿ ಹೋಗಣ ನಡಿ. ಯವ್ವ, ಈ ಮನ್ಯಾಗ ಯಾರು ನನ್ನ ಮನಸ್ಸುಗತೆನ ನೋಡುವಲ್ರಿ ಬೇ. ನನಗ್ ನೋಡಿದ್ರೆ ಏನು ಮಾಡಕ ಬರಲ್ಲ ಕೆಲ್ಸ ಬಗ್ಸಿ. ಇವ್ರು ನೋಡಿದ್ರ ಕೂಸು ಕೂಸು ಅಂತಾರಲ್ಲಪ್ಪ. ತಡಿ, ಆ ಕೂಸು ಎಲ್ಲೈತ ಹೋಗ್ ಬರ್ತೀನಿ. ಅಯ್ಯೋ ದರಿದ್ರ ಕೂಸ, ನನ್ನ ಈ ಮನಿಗ್ ಬಂದಾಗಿದ್ದನು ನೆಮ್ಮದಿಲ್ಲಾರ್ದಂಗ ಆಗಿರೋದ ನಿನ್ನಿಂದ. ಹಾಳದ್ ಕೂಸು, ಸುಮ್ನಕ್ಕೋ. ಏ ಗಪ್ಪಾಗ, ನಿಂದೇನ್ ಗಂಟ್ಲ ಏನ್ ಏನ್ ನೀನು ಗಪ್ಪಾಗ. ಥೂ, ಏನ್ ಅಳುತ್ತಪ್ಪ ಇದು? ಬಾ ಇಲ್ಲಿ ಮಕ್ಕೋ ಅಂತೆ ಅಂತ ಗಾದಿ ಮೇಲೆ ಮಲಗಿಸ್ತೀನಿ. ಎಷ್ಟು ಮೆತ್ತಗ ಗಾದಿ ಐತಿ, ಮುಕ್ಕೋಬೇಕಂದ್ರ ಇದು ಕೂಸೊಂದು ಉಯ್ಯ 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 ಅಂತೇಳಿ ಹಚ್ಚಿ ಬಿಟ್ಟೈತಿ. ಒಳ್ಳೆ ಬುಂಗ ಹೊಡ್ದಂಗ ಆಗತ್ ಕಿವ್ಯಾಗ. ಏನ್ ಮಾಡ್ಬೇಕು? ಬಾ ಬಾ, ಒಂದಿಟ್ ಮಕ್ಕೋ ಅಂತೆ ಅಂತ. ಜೋಜೋ ಜೋ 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 ಜೋ, ನನಗ್ ಹಾಡಕ್ ಬರಲ್ವೇ ಲಾಲಿ ಹಾಡು. ನಿನ್ನ ಬಾಯಾಗರ ಮಣ್ಣಾಕ್ಲಿ ಮಕ್ಕಳ ಹಾಳಾದ್ ಕೂಸ ಮಕ್ಕೋ. ನನಗೇನ್ ಬೆನ್ನಿಗೆ ಹಂಟಿದ್ ಇದಿಯಾಗಿ ಅಲ್ಲ ನೀನು. ಮಕ್ಕೋ, ಬಿದ್ಕೋ ಬಿದ್ಕೋ.
3 ತಿಂಗಳು ಕೂಸಲ್ ನೀನು, 3 ತಿಂಗಳ ಕೂಸಲ್ಲ, 300 ವರ್ಷದ ಮುದುಕಿದ್ದಂಗದಿಯಲ್ಲ. ಹೆಣ್ಣ ಹೆಣ್ಣಂತ ಹೆಣ್ಣ ಈಗ ಹಿಂಗೈತಿ, ಇನ್ನು ಬೆಳದ್ ಮಗಿನ ನನಗೆ ಎಟ್ ಜೀವ ತಿನ್ನತ್ತ ಏನ. ಏನು ಹಿಂದ ಮುಂದ ಗೊತ್ತಿಲ್ಲಾರ್ದಂಗ ನಮ್ಮವ್ವ ನನ್ನ ಮದ್ವಿ ಮಾಡಿ ತಂದು ಕೊಟ್ಬಿಟ್ಲು. ಹಾಳಾದ ಕೂಸು ಅದ್ ಇದಿ ಅಂತಾರ ಕೂಸು, ಇದಿನ ಆಗ್ಬಿಟ್ಟಿ ನೋಡ್ ನೀನು. ಅಯ್ಯೋ, ಇದಕ್ಕೆ ನಿದ್ದೆ ಬರ್ತಾ ಇಲ್ಲ. ಮೆತ್ತನ್ ಹಾಸ್ಗಿ, ತಣ್ಣನ್ ಗಾಳಿ, ಭಗವಂತ, ನಿದ್ದೆ ಬಂತಲ್ಲಪ್ಪ. ಇದು ಮಕ್ಕೊಂಡೈತಿ, ಇದನ್ನೆವ ನಮ್ಮ ನಾನು 2 ನಿಮಿಷ ಮಕ್ಕೊಂಡ್ಬಿಡ್ತೀನಿ. ಹಾಳಾದಾರ ಈ ಮನೆಗಿರೋರು ಯಾರು ಸರಿ ಇಲ್ಲ. ಏ ಹುಡುಗಿ, ಹುಡುಗಿ, ಎಲ್ಲ ಹಾಳಾದಕ್ಯ ಹಿಂಗ ಬಿಟ್ರೆ ನೀನೇನು ನನ್ನ ತಲೆ ಮೇಲೆ ಕುಂದಿರ್ತಿದಿ. ಇರ್ಲಿ ಇರ್ಲಿ, ಹಾಸ್ಗಿ ಮ್ಯಾಗ ನನ್ನ ಮಗನ ಕ್ವಾಣ್ಯಾಗ ಬಂದು ಅವನ ಹಾಸ್ಗಿ ಮ್ಯಾಗ ನಾ ಕಾಲ್ ಚಚ್ಕೊಂಡ್ ಮಕ್ಕಳಷ್ಟು ಸೊಕ್ಕ ಬಂತ ನಿನಗ. ನಾವ್ ಯಾರಿಗೂ ಹೇಳಲಾರ್ದ ಕೇಳಲಾರ್ದ. ತಡಿ ಮಾಡ್ತೇನೆ. ಕೂಸ್ ಮಲಗ್ಸ್ಕೊಂಡಿಯಾ? ಕೂಸ್ನ ಜೋಳಿಗೆಗೆ ಹಾಕಿ ನಿನಗೈತಿ ಇವತ್ತ. ಇದು ಒಂದು ದರಿದ್ರ ಕೂಸು. ಶ್ ಮಕ್ಕ ಸುಮ್ನೆ. ಲಲಲಲಲಲಾಯಿ, ಲಲಲಲಲಲಲಲಾಯಿ. ಮಕ್ಕಳ, ನಿಮ್ಮ ಅವನ ಜೊತೆಗೆ ನೀನು ಹೋಗಿದ್ದೇನಿದ್ರ ಬೇಸಿತ್ತು. ಎದಕ್ ಇದೆಯಾ ಕಡಕತ್ತಿ? ಮಕ್ಕೋ ಮಕ್ಕೋತೀಯ? ಮಕ್ಕೋ ಮಕ್ಕೋ ಮಕ್ಕೋ, ಐತ್ ನೀವತ್ ನಿನಗ. ಹೇಳಲೇ ಹೇಳ. ಯವ್ವೋ ಯವ್ವ, ಬೇ ಮನಿ ಸೊರಕತ್ತಿ, ಬೇ ಮಳಿಗೆ ಮನಿ ಸೊರಕತ್ತಿ. ಯವ್ವ ಅತ್ತಿಯರ, ಯಾಕ್ರಿ ಹಿಂಗ್ ನೀರುಗ್ಗಿದ್ರಿ? ಹಾಸ್ಗೆಲ್ಲ ತೊಯ್ತಲ್ರಿ. ಏನಲೇ, ಯಾರ್ಲೇ ಹೇಳಿದ್ರಿ ನಿನಗ ಹಾಸ್ಗಿ ಹಾಸ್ಗಿ ಮ್ಯಾಗ ಬಂದ್ ಮಕ್ಕೊಳಕ್? ಯಾರು ಹೇಳಿದ್ರಿ ನಿನಗ? ನನ್ನ ಮಗನ ಕ್ವಾಣಿಗೆ ಬಂದದು ನಾನೇನ್ ಹೇಳಿದ್ದೇನ? ಹೋಗಂದಿದ್ನೇನೆ? ಬಂದು ಕಾಲ್ ಚಾಚ್ಕೊಂಡು ಮಕ್ಕೊಂಡಿದ್ದಲ್ದ ಹಾಸ್ಗಿ ಮೇಲೆ ಕೂಸ್ನ ತುದಿಗೆ ಹಾಕಿ ಮಕ್ಕೊಂಡದನ. ಯಾಕ ಆ ಕೂಸಿಗೆ ಏನ್ರ ಆದ್ರ ಎಲ್ಲಾರು ಬಂದ್ ನನ್ನನ್ ಕೇಳ್ಬೇಕು ನೋಡ. ಇಲ್ಲಡ, ಮೊದ್ಲ ತಾಯಿ ಇಲ್ಲದ ಪರದೇಶ ಅಂತಂದ ಊರ್ನಾಗಿರೋರ್ಗೆಲ್ರಿಗೂ ಕನಿಕರ ಐತಿ ಆ ದರಿದ್ರ ಕೂಸ್ ಮ್ಯಾಗ. ನೀನು ಎಷ್ಟು ಮೈಗಳಿದಿ ನೀನು? ಏನು ದೊಡ್ಡ ಪಾಳೆಗಾರನ ಮೊಮ್ಮಗಳ ನೀನು? ಹಗ್ಲತ್ತ ಹೋಗಿ ಕಾಲ್ ಚಾಚಿ ಮಕ್ಕೊಂಡಿಯಲ್ಲ. ನನ್ನ ಮೊಮ್ಮಕ್ಕಳ ಮಕ್ಕಳಲ್ಲ, ನನ್ನ ಮಕ್ಕಳ ಮಕ್ಕಳಲ್ಲ ಅಂತದ್ರಾಗ ನೀನು ಎಷ್ಟಿದೈತಿ ನಿಂಗೆ ಮೈಯನ್ ಎಡ್ಡ? ನಡಿ, ಅಲ್ಲಿ ಸಗಣಿ ಬಳಕ್ ಯಾರು ಇಲ್ಲ ಅಂತ ಸಗಣಿ ಬಳಿ. ಸಗಣಿ ಬಳಕೊಂತನ ಹುಡುಗು ಹುಡುಗಿ ಜವಾಬ್ದಾರಿ ಎಲ್ಲ ನಿಂದ. ಹೇಳ್ತೀನಿ, ಚಂದ ಕಿವಿಗೊಟ್ಟು ಕೇಳಿಸ್ಕೊ. ಆಮೇಲೆ ನಮ್ಮ ಅತ್ತಿ ಹೇಳಲಿಲ್ಲ ಅನ್ಬೇಡ ನೀನು. ಇನ್ನೊಮ್ಮೆ ಏನಾರ ನೀನು ನನ್ನ ಮಗನ ಕ್ವಾಣ್ಯಾಗ ನಂದ ಆಜ್ಞೆ ಇಲ್ಲಾರ್ದ ಏನಾರ ಬಂದು ನೀ ಮಕ್ಕಂಡಿದ್ ನೋಡ್ಬೇಕಲ್ಲ, ನಾನು ಕುತ್ತಿಗೆ ನೇಚಿ ಕೊಡ್ತೀನಿ ಬೋಸುಡಿ ನಾವ ಇದು. ಅತ್ತೀರ, ಇದು ಇದು ಇವ್ರದ ಹೌದಿಲ್ರಿ ಕ್ವಾಣಿ, ನನ್ನ ಗಂಡಂದಲ್ರಿ. ಮತ್ ನಾ ಇಲ್ಲಿ ಮುಕ್ಕೋಬಾರ್ದನ್ರಿ? ಓಯ್ ಪಾಳೆಗಾರನ ಮಗಳ ನೀನು? ಹಾ, ದೊಡ್ಡ ಪಾಳೆಗಾರ ನಿಮ್ಮಪ್ಪ. ಇದಾ ಕೋಣೆಗ ಇರು, ನೆಲಕ್ಕ ಮಕ್ಕಬೇಕ್ ನೀನ. ಏನ ನನ್ನ ಮಗ ಆಟ ಮಕ್ಕೊಂತಾನ ಹಾಸ್ಗಿ ಮ್ಯಾಗ. ನಿನ್ನಂತ ಬಿಕಾರಿಗೆ, ನಿನ್ನಂತ ಬುದ್ಧಿಗೇಡಿಗಳಿಗೆ ಅಲ್ಲಿದ ಮನಿ. ಆದ್ರ ನಿನ್ನ ಇಟ್ಕೊಂಡಿವಂದ್ರ ಅರ್ಥ ಮಾಡ್ಕ, ಅರ್ಥ ಮಾಡ್ಕೊಂಡು ನಿನ್ ಯೋಗ್ಯತೆ ಅರ್ಥ ಮಾಡ್ಕೊಂಡು ನಿನ್ ಜಾಗ ಯಾವ್ದು ಅಲ್ಲಿ ನೀನ್ ಇರೋದ್ ಕಲಿ, ತಿಳಿತನ?
ದಿನ ದಿನ ಇದಾದ್ರ ಮತ್ತ ಬಗಿನ ಹರಿಯೋದಿಲ್ಲ. ಬಾಯಿ ಮುಚ್ಕೊಂಡ್ ಕೆಳ ಮಕ್ಕೋ. ಅದ ಹಗ್ಲತ್ನಾಗ ಎಂತತ್ಲೇ ನಿಂದ ಮಕ್ಕೊಳದ? ಹಾ, ಬಾಳೆ ಬಕ್ಷಿ ಮಾಡೋದ್ ಬಿಟ್ಟ ನಡಿ. ಅತ್ತಿಗೆಮ್ಮ, ಏನ ಯವ್ವ, ಎಂತ ಗಲಾಟೆ ಮಾಡಕತ್ತಿಯಲ್ಲ, ಏನಾತ? ಈಕೆ ಯಾಕೆ ನೀರು ಈಕಿಗೆ ನೀನು? ದೊಡವ ನೋಡ್ಬೆ ದೊಡ್ಡವ, ಅತ್ತಿಯರು ಹಾಸಿಗೆ ಮ್ಯಾಗ ನಮ್ಮ ಮಕ್ಕೋಬಾರ್ದಂತ. ನಂದ ಗಂಡಂದ ಕೋಣೆ ಹೌದಿಲ್ಲ ಇದು, ನಾನ ಮಕ್ಕೋಬಾರ್ದಂತ ನೋಡ್ಬೆ. ಹೆಂಗ್ ಬೇ ದೊಡ್ಡವ? ಅಯ್ಯ, ಹೆಂಗಂದ್ರ ನನಗೇನ್ ಗೊತ್ತೇವ? ನಿಮ್ಮ ಅತ್ತಿ ಮನ್ಯಾಗ ಏನ್ ಕಾಯ್ದ ಏನ್ ಕಾನೂನು ಅದಾವ ನನಗೇನ್ ಗೊತ್ತಿರುತ್ತ? ನಿಂದ ಬಾರಿ ಬಿಡು. ಅಂದಂಗ ಬಾ, ನಂಗೆ ಒಂದಿಟ್ಟ ಚಾ ಮಾಡ್ಕೊಡು. ನಾ ಅವಲಕ್ಕಿರ ಹಚ್ಚ ಬಾ, ನಾನು ಹಗ ಬಂದಿ ನಿಮ್ಮೂರಾಗಿದ್ದ. ಬಾ ಬಾ ದೊಡವ. ಏ, ಇದ್ಯಾವ್ದ ಇದು? ಮಾತ್ಗೊಮ್ಮೆ ಬಾಯ್ ತಕೊಂಡ್ ದೊಡವ ದೊಡವ ಅಂತಿದಿ. ನಿನಗೇನು ಕನ್ನಡ ಬರುದಿಲ್ಲ? ನಾ ಮಾತಾಡೋದ್ ತಿಳಿದಿಲ್ಲ? ಆ ಹೊಸ ಮದ್ಮಗಳು ನೀನು, ಏನು ಎಂಜಲ ಪಂಜಲ ತೆಗಿಬೇಡ, ಕೈಯಾಗಿನ ಹಸಿರು ಬಳಿ ಇದಾಗವರೆಗೂ ಏನು ಎಂಜಲ ತಾಟು ಗೀಟು ತೊಳೆಯಕ್ ಹೋಗ್ಬೇಡ, ಮೈಲ್ಗೆ ಅರ್ಬಿ ಒಗಿಬೇಡ, ಅಡ್ಗಿ ಪಡ್ಗಿ ಮಾಡ್ಬೇಡ, ಇನ್ನೊಂದ್ 5 ದಿನ ಅಂತ ಹೇಳ್ ಕಳ್ಸಿದ್ಲು. ಇಲ್ಲಿ ನೋಡಿದ್ರ ನೀನ ಹಿಂಗಂತೀಯಲ್ ಬೇ ದೊಡವ. ಅಯ್ಯೋ, ಇದು ಯಾವ್ದನ್ ಕರ್ಕೊಂಬಂದ್ ತಗಲಾಕಿದೆ ಅಯ್ಯವ್ವ, ಕುದ್ದಿಲ್ಲ ಬೆಂದಿಲ್ಲ. ಅಯ್ಯ, ಹೇಳು ಚಂದಾಗ ಹೇಳಿ. ನಾನಂತರೂ ಚಾ ಮಾಡ್ಕೊಡೋದಾಗದಲ್ಲ, ಏನಿಲ್ಲ. ಎಲ್ಲ ಮನ್ಯಾಗ 1 ಕಿಲೋ ಕಿರಾಣಿ ಐತಿ, ಬೇಕಂತ ಏನ್ರ ಮಾಡ್ಕೊಂಡ್ ತಿಂದು ಹೊರೆವ. ನೀವ ಮನಿ ಮಕ್ಕಳೆಲ್ಲ ಎಲ್ಲ ನಿಂದ ಐತಿ ಗಂಗವ್ವ, ನನ್ನ ಕೈಲಾಗುದಿಲ್ಲವ. ಹಾ, ನನ್ನ ನಂಗಗಡೆ ಐತಿ, ನನ್ನ ಮಕ್ಕಳದ ಬಾಳೆ ಹರಿದು ಕುಂತೈತಿ. ಹ್ಯಾಂಗ್ ಮಾಡ್ಲಿ ಗಂಡ ಮನಿಗೆ ಮೆಟ್ಟ ಹಚ್ಲಿ ಅಂತ ನಾನು ಕುಂತೀನಿ. ಮತ್ತ ಅದ್ರಾಗ ಈಕಿನ ಕರ್ಕೊಂಬಂದ್ ಮನಿಗೆ ಹೋಗ್ಸ್ಕೂತಿ ಕರ್ಮಕ್ಕ. ಏನ್ ಮಾಡೋದಾಗತ್ತ, ಏನ್ ಕತಿಯ? ಹಾ, ಕುಂತಿಲ್ಲ ಬಾಯ್ ತಕ್ಕೊಂಡ. ಏ ಹುಡುಗಿ, ಎದ್ದ ಬಡ ಬಡ ಓಸು ನೋಡು ಎಲ್ಲ. ಮತ್ತೆ ನೀನು ಎದ್ದಳ್ಳಿಲ್ಲ, ಏಟ್ ಕರ್ದ್ರೂ ಸಿಟ್ಟು ಬಂದು ನೀರುಗ್ಗಿನಿ. ಅದನ್ನ ಓಟುನು ಮ್ಯಾಗಲ್ದ ತೆಗೆದು ಚಂದಾಗ ಹಾಸ್ಕಿನ ಒಗದು ಹೊರಗೆ ಒಣ ಹಾಕಿ ಬಾ. ಮ್ಯಾಗ ಹೋಗು, ಮ್ಯಾಗ ಹೋಗಿ ಒಣ ಹಾಕ. ಇಲ್ಲೆಲ್ಲ ಆರುದಿಲ್ಲ. ನನ್ನ ಮಗ್ಗ ಅದ ಚದರ ಬೇಕು ರಾತ್ರಿ ಹೊತ್ಗಣಕ, ಗೊತ್ತತನ? ಕೇಸ್ತ ಇಲ್ಲ? ಅತ್ತಿಯರ, ನಾನು ಯಾವ ಬಟ್ಟಿನ ತಂದಿಲ್ರಿ. ಅವು ಅಂದ್ಲು, ನಿಮ್ಮ ಮನ್ಯಾಗ ಜಗ್ ಜಗ್ ರೊಕ್ಕ ಐತಿ, ಅವ್ರಿಗೆ ಅಂತ ಹಡಿ ಹೊಸವು ಕೊಡಿಸ್ತಾರ ಹೋಗು ಅಂತಂದ್ಲು. ಅದಕ್ಕೆ ನಾನು ಯಾವ ಹಳೆ ಬಟ್ಟೆ ತಂದಿಲ್ರಿ. ಇದ ಒಂದ ಬಟ್ಟೆ ಐತಿರಿ. ನಾನು ಇದ್ದಿದ್ದನ್ನು ಎರಡ ಜೊತೆ ರೀ, ಒಂದ್ ಜೊತೆ ಅಲ್ಲೇ ಬಿಟ್ಟು ಬಂದೀನಿ. ನಂಗೆ ಯಾವ್ದಾರ ಸೀರೆ ಕೊಡ್ರಿ ಉಟ್ಕೊಳಕ. ಯವ್ವ, ನನ್ ತಲಿಯ ಯಾಕ್ರಿ ಅತ್ತಿಯರ ತಲೆಗೆ ಹೊಡೆದ್ರಿ ಬಕೆಟ್ ತಗೊಂಡು? ಇನ್ನೇನು ಮಾಡ್ಲಿಲೆ? ಆ, ಇನ್ನೇನು ಮಾಡ್ಲಿ? ಬಗ್ಲಾಗ ಎತ್ಕೊಂಡೇನು ಮುತ್ತ ಕೊಡ್ಬೇಕು ನಿನಗ. ಎಂತ ದರಿದ್ರದಿಲ್ಲ ನೀನ, ಬಿಖಾರಿ, ಹಳೆ ಬಿಖಾರಿ. ನೆಟ್ಟಗ ಒಂದ್ ಸೀರೆ ತರಕಾಗಿಲ್ಲ ನಿನ್ ತವ್ರ ಮನೆಗಿಂದ. ಏನು ಒಂದ್ ಕೊಟ್ಟಿಲ್ಲ ಕೊಸ್ದಿಲ್ಲ, ಚಂದಾಗ ಒಂದೆರಡು ಮೈ ಮುಚ್ಚಕ್ ಬಟ್ಟೆನೂ ತಗೊಂಬಂದಿಲ್ಲಲ್ಲ ದರಿದ್ರ ಹೆಣ್ಣ, ಊರ್ ದರಿದ್ರ ಹೆಣ್ಣ. ದೊಡವ, ಏನ್ ಬೇದು, ನಾ ಇಲ್ಲಿರಲ್ಲವ. ಇಲ್ಲೇ ಒಂದ ದಿನಕ್ಕ ನನಗ್ ನರಕ ತೋರ್ಸಕತ್ತಾರಲ್ಲ ಯವ್ವ, ನಾ ಇರುದಿಲ್ಲ ದೊಡ್ಡವ. ಇರುದಿಲ್ಲ ಇರುದಿಲ್ಲ, ಬಾಯ ಬೂಟ್ ಇಟ್ಟು ಹೊಡ್ದೇನು, ಇರಲ್ಲ ಅಂತ ಬೊಗಳ್ತೀಯ ಯಾಕ? ಆ ಸತ್ನಂಗ ರೊಕ್ಕ ಎಣಿಸಿವಿ, ಎಲ್ಲ ಬಂಗಾರ ಗಿಂಗಾರ ನಿನಗ ಕೊಡ್ಬೇಕಂತ ಮಾಡೀವಿ.